ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಹೇಶ್ ಅಂತ ಹೇಳಿ, ನಾನು ಪಿರಿಯಾಪಟ್ಟಣ ತಾಲೂಕಿಂದ ಮಾತಾಡ್ತಿರೋದು. ಇವತ್ತು ನೋಡ್ತಿರ್ಬೋದು, ವಿಡಿಯೋ ಮಾಡ್ತಿರೋ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು Raisers India marketing global private limited ವತಿಯಿಂದ ನಾವು ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಈ ರವಂದೂರ್ ಪಕ್ಕ ಇರುವಂಥ ಆರ್ ಹೊಸಳ್ಳಿ ಗ್ರಾಮ ಗ್ರಾಮದ ಸದಾನಂದ ಗೌಡರಿಗೆ ಪ್ರಮೋಟ್ ಮಾಡಿದ್ದು. ನಾವು ಯಾವ ರೀತಿಯಾದಂತಹ ಒಂದು ಮಾರ್ಗದರ್ಶನ ನೀಡಿದೋ ಆ ಪ್ರಕಾರವಾಗಿ ಇವ್ರಿಗೆ ಶಿವಮೂರ್ತಿ ಸರ್ ಅವರು ಪ್ರಮೋಟ್ ಮಾಡಿದರು. ಆ ಪ್ರಕಾರವಾಗಿ ಇವತ್ತು ರೈತ ಯೂಸ್ ಮಾಡಿದ್ದಾರೆ. ನಿಮ್ಮ ಮುಂದೆ ನೋಡ್ಬೋದು, ಅದ್ಭುತ ಆದಂಥ ಒಂದು ಫಲಿತಾಂಶ ಬಂದಿರೋದು ಅದನ್ನು ಕಾಣ್ಬೋದು. ಆ ಒಂದು ಚಿತ್ರವನ್ನು ಈಗ ನೀವು ಯಾವ ರೀತಿಯಾಗಿ ಇದನ್ನ ಪ್ರಾಡಕ್ಟ್ನ ಯೂಸ್ ಮಾಡಿದ್ರು, ಬೆಳೆ ಯಾವ ಥರ ಬಂದಿದೆ, ಕೆಮಿಕಲ್ನ ಯಾವ ರೀತಿಯಾಗಿ ಯೂಸ್ ಮಾಡ್ತಿದ್ರು, ಅದರಿಂದ ಏನೇನು ಆಗ್ತಿತ್ತು, ಅದ್ರ ಬಗ್ಗೆ ನಮ್ಮ ರೈತ ಸದಾನಂದ ಗೌಡರು ಸರ್ನ ಮಾತಾಡ್ಸೋ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ಪ್ರಾಡಕ್ಟ್ನ ಹೇಗೆ ಯೂಸ್ ಮಾಡಿದ್ರಿ, ಯಾವ ರೀತಿಯ ಫಲಿತಾಂಶ ಬಂದಿದೆ, ಬೇರೆ ರೈತರಿಗೆ ಹಂಚ್ಕೋಬೋದಾ ಸರ್?
ಹಂಚ್ಕೋಬೋದು ಸರ್. ಇದು ಏನಪ್ಪ ಅಂತಂದರೆ, ನಾವು ಕೆಮಿಕಲ್ ಗೊಬ್ಬರನೇ ಹಾಕೊಂಡು, ನಾವು ಯಾವುದೇ ಬೆಳೆಗಾದ್ರೂ ಕೆಮಿಕಲ್ ಗೊಬ್ಬರ ಹಾಕೊಂಡೇ ಮಾಡ್ತಾ ಇದ್ದಿದ್ದು. ಆಲ್ರೆಡಿ ಇದು ಹದಿನೆಂಟು ಸಾವಿರ ಎಲೆಕೋಸು ಐತೆ. ಹದಿನೆಂಟು ಸಾವಿರಕ್ಕೆ ನಾನು ಮೂರು ಮೂರು ಮೂಟೆ ಅಂತೆ ಮೂರು ಸಾರಿ ಕೊಡ್ತಾ ಇದ್ದೆ. ಮೂರು ಮೂರುವರೆ ಮೂಟೆ ಬೇಕಾಯಿತು. ಒಟ್ಟಿಗೆ ಟೋಟಲ್ ಒಂದು ಹತ್ತು ಹತ್ತುವರೆ ಮೂಟೆ ಗೊಬ್ಬರ ಬೇಕಾಯಿತು. ಗೊಬ್ಬರ ಶಿವಮೂರ್ತಿ ಸರ್ ಬಂದು ಹೇಳೋರು, ನೀವು ಗೊಬ್ಬರನೇ ಹಾಕೋದು ಬೇಡ, ನೀನು ಗೊಬ್ಬರನೇ ಹಾಕೋದು ಬೇಡ. ಆದರೂ ನನಗೆ ಅನುಮಾನ, ಗೊಬ್ಬರ ಹಾಕ್ತಾನೆ ಎಲ್ಲಿ ಬೆಳೆ ಬೆಳೆದದು, ನಾ ಒಂಬತ್ತು ಮೂಟೆ ಗೊಬ್ಬರ ಹಾಕಿ ಬೆಳೀತಿತ್ತಿಲ್ಲ, ನೀನು ಮೂರು ಮೂಟೆ ಒಂದು ಮೂಟೆ ಹಾಕಿ ಬೇಡ, ಬೇಡಕ್ಕೆ ಬೇಡ ಅಂತ ಅಂತೀರ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡೆಯ ಶಿವಮೂರ್ತಿ ಅವರು ಅವ್ರು ಹೇಳಿದ್ಮೇಲೆ ನಾನೇನು ಮಾಡಿದೆ, ಲಾಸ್ಟ್ಗೆ ಮಿತಿಮೀರಿ ಆರು ಮೂಟೆ ಗೊಬ್ಬರ ತಂದಿದ್ದ, ಮೂರು ಮೂಟೆ ಒಂದೂವರೆ ಮೂಟೆ ಗೊಬ್ಬರ ಮಿಕ್ಸ್ ಮಾಡಿಸ್ದೆ ನಾನೇ. ಬ್ರೂ ಪ್ರಾಡಕ್ಟು ಎಷ್ಟು, ಮೂರು ಪ್ಯಾಕೆಟ ಮೂರು
ಮೂರು ಪ್ಯಾಕೆಟ್
ಮೂರು ಪ್ಯಾಕೆಟ್.
ಪ್ಯಾಕೆಟು ಬೂ ಬೂ ಪ್ರಾಡಕ್ಟ್ ಹಾಕ್ಸ್ದು ಮಿಕ್ಸ್ ಮಾಡಿಸ್ದೆ, ಅದೇ ಗೊಬ್ಬರ ಮಡಗದೆ.
ಹ್ಞೂ
ನೆಕ್ಸ್ಟು ಗ್ರೋ ಅದ್ಭುತು,
ಹಾಂ super rich
super rich, super capture,
super rich, super capture,
force
force, Virat.
force, Virat ಇಷ್ಟನ್ನು ಡ್ರಿಂಚ್ ಕೊಟ್ಟೆ, ಡ್ರಿಂಚಿಂಗ್ ಮಾಡಿಸ್ದೆ.
Virat trench ಟ್ರಂಚಿಂಗ್
ಈಗ ನಲವತ್ತ್ಮೂರು ದಿನ ಆಗೈತೆ ಎಲೆಕೋಸ್ಗೆ. ಯಾವುದೇ ಕಾರಣದಲ್ಲೂ ನಮ್ದೊಂದು ಹತ್ತು ಹನ್ನೆರಡು ಕುಂಟೆ ಜಮೀನು ಯಾವುದೇ ಕಾರಣದಲ್ಲೂ ತರಗ್ ಬೀಳ್ತಾ ಇತ್ತು.
ಇಷ್ಟೊತ್ತಿಗಾಲೆ.
ಆಲ್ರೆಡಿ ಇದು ಎಲೆಕೋಸು ಹಾಕಿದ್ಕಿಂತ ಮುಂಚೆ ಹೂಕೋಸು ಹಾಕಿದೆ, ಹೊಗೆ ಸೊಪ್ಪು ತೆಗ್ದು ಹೂಕೋಸು ಹಾಕಿದೆ. ಹೂಕೋಸು ಪೂರ್ತಿ ತರಗ್ ಬಿದ್ದು ಏನೊಂದು ಎರಡು ಎರಡೂವರೆ ಟನ್ ಏನೋ ಆಗಿತ್ತು. ಅಷ್ಟು ಬಿಟ್ರೆ ಇನ್ನೇನೂ ಮಾಡಿತಿಲ್ಲ. ಎಲ್ಲ ಉತ್ತಾಕ್ಬಿಟ್ಟು ಎಲ್ಲ ಹೇಳೋರು, ಓ ತರಗ್ ಬಿದ್ದದೆ ಈ ಜಮೀನಿಗೆ ಹಾಕ್ತಾ ಇದೆಯಲ್ಲ ಮತ್ತೆ ತಿರ್ಗಾ ಉತ್ತಾಕಕ್ಕ ಅಂತ ಅಂದ್ಬಿಟ್ಟು ನನಗೆ ನನ್ನ ಸ್ನೇಹಿತರೆಲ್ಲ ಹೇಳಿದ್ರು, ತಿರ್ಗಾ ಉತ್ತಾಕಕ್ಕೆ ಹಾಕ್ತಾ ಇದೆಯಾ, ಅದು ಏನಾರ ಆಗ್ಬಿಟ್ಟು ಇಂಗ್ಲೀಷ್ ಮೆಡಿಸನ್ನಾರ ಹೊಡೆದು ನಾನು ಕಾಪಾಡ್ತೀನಿ ಅಂದ್ಬಿಟ್ಟು ಎಲೆಕೋಸು ಯಾರೋ ಹೇಳ್ದಂಥ ಮಾಹಿತಿ ತಗೊಂಡು ಎಲೆಕೋಸು ಹಾಕ್ತೆ. ಎಲೆಕೋಸು ಹಾಕಿ ಏನೋ ಶಿವಮೂರ್ತಿಯವರು ಸಿಕ್ಕಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡು, ಯಾವುದೇ ವೈರಸ್ ಆಗಲಿ ತರ್ಗಾಗಲಿ ಯಾವುದು ಬರೋದಿಲ್ಲ ಅಂತ ಅಂದ್ಬಿಟ್ಟು ಹೇಳೋ ಹೊತ್ತಿಗೆ ಅದನ್ನು ಯೂಸ್ ಮಾಡಿದೆ. ಯೂಸ್ ಮಾಡಿ ನಲವತ್ತ್ಮೂರು ದಿನದ್ದು ಬೆಳೆ. ಈ ಥರ ಬೆಳೆ ನಾನುವೇ ನಲವತ್ತ ಆರು ರೂಪಾಯಿ ರೇಟಲ್ಲೂ ಕೊಟ್ಟಿದ್ದೀನಿ ಎಲೆಕೋಸು, ಮೂರು ರೂಪಾಯಿ ರೇಟಲ್ಲೂ ಕೊಟ್ಟಿದ್ದೀನಿ ಎಲೆಕೋಸು. ಎಲೆಕೋಸನ್ನ ರೋಟ್ರಿನೂ ಹೊಡೆದೀನಿ, ಮೂರು ರೂಪಾಯಿ ರೇಟಲ್ಲೂ ಕೊಟ್ಟಿದ್ದೀನಿ, ನಲವತ್ತಾರು ರೂಪಾಯಿ ರೇಟಲ್ಲೂ ಕೊಟ್ಟಿದ್ದೀನಿ. ಈ ಥರ ರಿಸಲ್ಟು ಎಲೆಕೋಸು ನಾನು ಬೆಳೆದಾಗ್ಲಿಂದ ನಾನು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ವರ್ಷನೂ ಆಗೈತೆ ತರಕಾರಿ ಬೆಳೆಯೋಕ್ಕೆ ಶುರು ಮಾಡಿ. ಆಲ್ರೆಡಿ ಹೊಗೆ ಸೊಪ್ಪನ್ನು ಬೆಳಿತೀನಿ, ಉತ್ತಮವಾದ ಹೊಗೆ ಸೊಪ್ಪು ಬೆಳಿತೀನಿ. ಆದ್ರೂ ತರಕಾರಿಲಿ ನಮ್ಮ ಸರೌಂಡಿಂಗಲ್ಲಿ ನಾನು ಹೇಳ್ಕೊಳ್ಳೋದಲ್ಲ, ಯಾರನ್ನು ಬೇಕಾದ್ರೆ ಕೇಳಿ, ಸದಾ ಯಾವ ಥರ ಯಾವುದೇ ಔಷಧಿ ಅಂಗಡಿಗೆ ಹೋಗಿ ಕೇಳಿ, ಸದಾ ಸಾಧಾರಣ ಸಾಧಾರಣ ಇಂದ ಹೇಳಿ ಕಳಿಸಿದ್ರು ಅಂತಂದರೆ ಔಷಧಿ ಅಂಗಡಿಯವರು ಸಾಧಾರಣ ಹೇಳಿದ್ಮೇಲೆ ಇಂಥ ಔಷಧಿನೇ ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾರೆ. ಆ ರೇಂಜಲ್ಲಿ ನಾವು ಏನೇ ನಷ್ಟ ಆಗಲಿ ಆದಾಯ ಆಗಲಿ ಮಾಡ್ಕೊಬಂದವರು. ಆದ್ರೂ ನಾನು ಎರಡು ಮೂರು organic ಬಯೋ ಪ್ರಾಡಕ್ಟ ಯೂಸ್ ಮಾಡಿ ನೋಡಿದೆ, ನೆಟ್ ಸರ್ಪು ಅದು ಇದು ಅಂತ ಅಂದ್ಬಿಟ್ಟು ಎರಡು ಮೂರು ಜನ ಬಂದು ಕೊಟ್ಟರು. ಆದರೆ ಯಾವುದೇ ಔಷಧಿ ಕಂಪ್ನಿಯವ್ರಿಗೆ ನಾವು ರೋಗಕ್ಕೆ ಪಕ್ಕಾ ರಿಸಲ್ಟ್ ಕೊಡ್ತೀವಿ ಅಂತ ಯಾರೂ ಹೇಳಿಲ್ಲ ಇಲ್ಲಿವರೆಗೆ. ರಿಸರ್ಚ್ ಇಂಡಿಯಾದವರು ಮಾತ್ರ ಇವರು ಈ ಪ್ರಾಡಕ್ಟಲ್ಲಿ ನಾವು ಗ್ಯಾರಂಟಿ, ಯಾವುದೇ ಕಾಯಿಲೆ ಬಂದರೂ ನಾವು ಗ್ಯಾರಂಟಿ, ನೀವು ಮಾಡಿ ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ನಾವು ಕೆಮಿಕಲ್ ಗೊಬ್ಬರ, ಇಂಗ್ಲೀಷ್ ಮೆಡಿಸನ್ನು ಹೊಡೆಯೋದಕ್ಕಿಂತ ಒಂದು ಎಕರೆಗೆ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು. ಒಳ್ಳೆ ಇಳುವರಿ, ಉತ್ತಮವಾದ ಬೆಳೆ, ಅಂದರೆ ವೈರಸ್ಸೇ ಇಲ್ಲದಂಥ ಬೆಳೆ. ಇದು ಕಡ ಕಂಡೀಷನಾಗಿ ನಾವು ಬೆಳಿತೀವಿ. ನಾವು ಇನ್ನು ನಮಗೆ ನಮ್ಮ ಮಾತನ್ನು ಯಾರು ಪಾಲಿಸ್ತಾರೆ ಅವ್ರಿಗೂ ಹೇಳಿ ಅವ್ರನ್ನೂ ಬೆಳೆಸ್ಬೇಕು. ಅವರು ಬೆಳೆಸೋದಲ್ದೇ, ಅವ್ರು ಬೆಳೆಯೋದಲ್ದೇ ಅವ್ರಿಗೆ ಇನ್ನೊಬ್ರು ಹೇಳ್ಕೊಂಡು ಇದೇ ಪ್ರಾಡಕ್ಟ್ನ ಯೂಸ್ ಮಾಡಿ ಚೆನ್ನಾಗಿ ಉತ್ತಮವಾದ ಬೆಳೆ ಬೆಳಿಬೋದು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ಹೇಳಬೇಕು, ಎಲ್ಲ ಬೆಳಿಬೇಕು.
ಖಂಡಿತ
ನಾವು ಒಬ್ಬರೇ ಬೆಳೆದ್ರೆ ದೇಶಕ್ಕೆ ಅನ್ನ ಆಗೋದಿಲ್ಲ.
ಖಂಡಿತ.
ಇಡೀ ದೇಶ ಬೆಳಿಬೇಕು, ದೇಶ ಚೆನ್ನಾಗಿರ್ಬೇಕು. ಅದು ನನ್ನ ಅಭಿಪ್ರಾಯ.
ಸರ್ ಸರ್ ಒಂದು ಅಭಿಪ್ರಾಯ ಕೇಳಿದ್ರಿ, ತುಂಬಾ ಚೆನ್ನಾಗಿ ಮಾತಾಡಿದ್ರು ಸರ್. ಬೇರೆ ರೈತರಿಗೆ ಏನ್ ಹೇಳ್ತಿದಾರಪ್ಪ ಅಂದ್ರೆ, ಸಮೃದ್ಧ ಅಗ್ರ ಪ್ರಾಡಕ್ಟ್ ನ ಯೂಸ್ ಮಾಡಿ. ರೈತ ಬೆಳೆಯುವಂತ ಯಾವುದೇ ಬೆಳೆ ಇರ್ಬೋದು, ಹೂವಿನ ಗಿಡದಿಂದ ತೆಂಗಿನ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ನಮ್ಮ ಪ್ರಾಡಕ್ಟ್ ಯೂಸ್ ಆಗುತ್ತೆ. ಜೊತೆಗೆ ನಿಮಗೆ ಅದ್ಭುತವಾದ ಫಲಿತಾಂಶ ಕೊಡೋ ಜವಾಬ್ದಾರಿ ನಮ್ದಾಗಿರುತ್ತೆ ಅಂತ ಹೇಳ್ತಾ, ಈ ಈ ಪ್ರಾಡಕ್ಟ್ ಯೂಸ್ ಮಾಡಿದಂತಹ ಸದಾನಂದ ಸರ್ಗೆ ನಮ್ಮ ಕಂಪ್ನಿ ವತಿಯಿಂದ ಹಾಗೂ ನಮ್ಮ ವತಿಯಿಂದ ತುಂಬ ಹೃದಯದ ಧನ್ಯವಾದ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ raisersindia.
ಜೈ ಕರ್ನಾಟಕ.